ಲೋ ಪ್ರಭಾಕರ, ಶ್ರೀನಿವಾಸ್ ಅವರು ಬೆಳಗ್ಗೆ ಫೋನಲ್ಲೇ ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡ್ಬಿಟ್ರು. ತಗೊಳ್ಳೋ, ಸ್ವಲ್ಪ ನನಗೂ ಮಾಡ್ಕೊಡೋ. ಹಾ, ಮಾರ್ನಿಂಗ್ ವಾಕಿಂಗ್ ಹೋಗ್ತಿರಲ್ಲ ಶ್ರೀನಿವಾಸ್ ಅಂಕಲ್ಲು ಅವರು. ಹಾ ಹಾ ಹಾ, ಅವರೇ ಅವರೇ ಅವರೇ. ನೀನು ಅವನ ಜೊತೆನೇ ಹೋಗ್ತೀಯಾ? ಅವನು ಸಂಗೀತ ಕಲ್ತ್ಕೊಂಡ, ಕ್ರಿಕೆಟು ಕಲ್ತ್ಕೊಂಡ, ಟೀಮ್ಗೂ ಸೆಲೆಕ್ಟ್ ಆದ. ನೀನ್ ಏನು ಕಲ್ತ್ಕೊಳ್ಳೇಲ್ವಲ್ಲಪ್ಪ. ಚಾನಲ್ ಚೇಂಜ್ ಮಾಡೋ. ಏನ್ ಸ್ಟಾಕ್ ಮಾರ್ಕೆಟ್ ಏನೋ, ಅರ್ಥನೇ ಆಗಲ್ಲ ಇವೆಲ್ಲ. ಬರೀ ಮೋಸ, ದಗ, ವಂಚನೆ. ಛೇ. ಹಾ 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 ಹಾ, ಓಕೆ. ಕತ್ತೆ, 100ಕ್ಕೆ 80 ತೆಗ್ದಿದ್ಯಾ, ಅದು ಮ್ಯಾಥ್ಸ್ ಅಲ್ಲಿ. ನಾಚಿಕೆ ಆಗಲ್ಲ? ಆ ಪಕ್ಕದ ಮನೆ ಹುಡುಗನ್ ಜೊತೆನೆ ಓದ್ಕೋತಿರ್ತೀಯಾ, ಟಾಪಿಕ್ ಅರ್ಥ ಆಗಲ್ಲ ಅಂತ ಅಂತೀಯ. ಅವನ ಹತ್ರ ಕೇಳ್ಬೇಕು ತಾನೆ, ಅವನ್ ಹೆಂಗ 100 ತೆಗ್ದ? ಏಯ್, ಏನು ನಿನ್ ಗುಸುಗುಸು? ವಯಸ್ಸಾದವರು ಅಂತ ಮರ್ಯಾದೆ ಬೇಡ? ಒಂಚೂರು ನಯಾವಿನಯ ಇಲ್ಲ ನಿನಗೆ. ಥು.